ಅಂತಾರಾಷ್ಟ್ರೀಯ ಯೋಗ ದಿವಸದ ಪಾವನ ಪರ್ವದಲ್ಲಿ ತಮಗೆಲ್ಲರಿಗೂ ಶುಭಾಶಯಗಳು. ಇಂದು ಅನಾಹತ ನಾದವನ್ನು ಕೇಳುವುದಕ್ಕಾಗಿ, ಆಧ್ಯಾತ್ಮಿಕದ ಅಲೌಕಿಕ ದಿವ್ಯ ನಾದಗಳನ್ನು ಕೇಳುವುದಕ್ಕಾಗಿ ಈ ಪ್ರಾಣಾಯಾಮವನ್ನು ನಾವು ಮಾಡ್ತಾ ಇದ್ದೇವೆ. ಇದರಿಂದ ನಮ್ಮ ಶರೀರದಲ್ಲಿ ಉಷ್ಣತೆಯನ್ನು ನಿರ್ಮಾಣವಾಗ್ತಿದೆ. ಶರೀರದ ಒಳಗಡೆ ಇರುವಂಥ ನರನಾಡಿಗಳಲ್ಲಿರುವಂಥ ಅನೇಕ ನಾದಗಳನ್ನು ಕೇಳಿಸ್ತಾ ಇದೆ ಮತ್ತು ಸ್ವಪ್ನದೋಷ ನಿವಾರಣೆ ಆಗ್ತಿದೆ. ಮುಖದಲ್ಲಿ ಆಧ್ಯಾತ್ಮಿಕ ತೇಜಸ್ಸನ್ನು ವೃದ್ಧಿಸ್ತಿದೆ. ಈ ಪ್ರಾಣಾಯಾಮವನ್ನು ಮಾಡುವುದರಿಂದ ನಮ್ಮ ಸ್ಮರಣಶಕ್ತಿ ಕೂಡ ಹೆಚ್ಚಾಗುತ್ತದೆ. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಸಕಾರಾತ್ಮಕ ಊರ್ಜಾ ಶಕ್ತಿಯನ್ನು ವೃದ್ಧಿಸಿಕೊಳ್ಳಲಿಕ್ಕೆ ಈ ಪ್ರಾಣಾಯಾಮ ಭಾಳಷ್ಟು ಪೂರಕವಾಗಿದೆ. ಬೇಸಿಗೆ ದಿನದಲ್ಲಿ ಹೆಚ್ಚು ಸಮಯ ಕುಳಿತುಕೊಂಡು ಮಾಡೋದ್ರಿಂದ ಶರೀರದಲ್ಲಿ ಉಷ್ಣತೆ ಆಗ್ತದೆ. ಅದಕ್ಕಾಗಿ ನಾವು ಇದನ್ನು ಕಡಿಮೆ ಪ್ರಮಾಣದಲ್ಲಿ ಮಾಡೋದು. ರಾತ್ರಿ ಎದ್ದು ನಿಶ್ಶಬ್ದ ವಾತಾವರಣದಲ್ಲಿ ನಮ್ಮ ಹಾಸಿಗೆಯ ಮೇಲೇ ಕುಳಿತುಕೊಂಡು ಸ್ವಲ್ಪೊತ್ತು ಮಾಡೋದ್ರಿಂದ ಹೆಚ್ಚು ಪ್ರಭಾವ ಪರಿಣಾಮವನ್ನುಂಟು ಮಾಡ್ತದೆ. ಆಧ್ಯಾತ್ಮಿಕ ಉನ್ನತಿಯನ್ನು ತಲುಪುವುದಕ್ಕಾಗಿ, ಅಲೌಕಿಕ ಅನಾಹತ ನಾದಗಳನ್ನು ಕೇಳುವುದಕ್ಕಾಗಿ, ನಮ್ಮ ಶರೀರದೊಳಗಡೆ ಇರುವ ದಿವ್ಯ ಶಕ್ತಿಯನ್ನು ನೋಡುವುದಕ್ಕಾಗಿ ಈ ಪ್ರಾಣಾಯಾಮ ಬಹಳಷ್ಟು ಉಪಕಾರಿ ಉಪಯೋಗವಾಗಿದೆ. ಇದನ್ನು ಮಾಡುವ ವಿಧಾನ, ಈ ಎರಡು ಬೆರಳುಗಳನ್ನು ಭಾಳಷ್ಟು ಕಿವಿ ಒಳಗಡೆ ಹಾಕೋದಿಲ್ಲ, ಕಿವಿ ಒಳಗಡೆ ಹಾಕಿ ನೇರವಾಗಿ ಕುಳಿತುಕೊಂಡು ಕಣ್ಣುಗಳನ್ನು ಮುಚ್ಚಿ ಉಸಿರಾಟದ ಮೇಲೆ ಮನಸ್ಸನ್ನು ಕೇಂದ್ರೀಕರಿಸೋದ್ರಿಂದ ನಮ್ಮ ಹೃದಯದ ಬಡಿತ ಕೇಳಿಸ್ತಿದೆ, ಮೆದುಳಿನಲ್ಲಿ ನರನಾಡಿಗಳ ಸೂಕ್ಷ್ಮ ತಂತುಗಳೆಲ್ಲ ಸಜಾಗೃತವಾಗ್ತಿವೆ ಮತ್ತು ಶರೀರದಲ್ಲೆಲ್ಲ ಏಕ್ದಮ್ ಶಾಂತಿಯ ವಾತಾವರಣ ನಿರ್ಮಾಣವಾಗ್ತಿದೆ. ಇದನ್ನು ಕಿವಿ ಒಳಗಡೆ ಬೆರಳಿಟ್ಟು ಕಣ್ಣು ಮುಚ್ಚಿ ದೀರ್ಘವಾಗಿ ಮತ್ತು ಉಸಿರಾಟದ ಕಡೆ ಗಮನವನ್ನು ಕೊಡ್ತಾ ನಿಶ್ಚಿಂತವಾಗಿ ಕುಳಿತುಕೊಂಡು ಮಾಡೋದು. ಈ ಪ್ರಕಾರವಾಗಿ ಮಾಡಿದೆ. ಸ್ವಲ್ಪ ಹೊತ್ತು ಕಣ್ಣುಗಳನ್ನು ಮುಚ್ಚಿ ನಿಶ್ಚಿಂತವಾಗಿ ಪ್ರಸನ್ನ ಚಿತ್ತದಿಂದ ಕುಳಿತುಕೊಂಡು ಆ ಬಳಿಕ ಕೈಗಳನ್ನು ಚೆನ್ನಾಗಿ ಉಜ್ಜಿಕೊಂಡು ಮುಖಕ್ಕೆ ಹಚ್ಚಿಕೊಂಡು ಕಣ್ಣು ತೆಗೆಯೋದು ಇದಕ್ಕೆ ಭ್ರಾಮರಿ ಪ್ರಾಣಾಯಾಮದ ಒಂದು ಭಾಗವಾಗಿದೆ. ಇಂದು ತಮಗೆಲ್ಲರಿಗೂ ಧನ್ಯವಾದಗಳು.